ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 1:15 ಆಗೋಗಿ ಬಂತು. ಇವತ್ತು ಗುರುವಾರ. ನನಗೆ ಗುರುವಾರ ಬಂತು ಅಂತ ಅಂದರೆ ರಾಯರಿಗೆ ಪೂಜೆ ಮಾಡಬೇಕು, ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಆಗಬೇಕು, ಈ ಥರ ನಂದು ಒಂದು ಮೈಂಡ್ಸೆಟ್ ಇರುತ್ತೆ. ಬಟ್ ಇವತ್ತು ಗುರುವಾರ ನನಗೆ ಪೂಜೆನ ಎಷ್ಟು ಲೇಟಾಗಿ ಮಾಡಿದ್ದೀನಿ ಅಂತಂದರೆ, ಇವಾಗ ನಾನು ಪೂಜೆನ ಮಾಡಿದ್ದೀನಿ. ನನಗೆ ಒಂಥರ ಮೈಂಡ್ ಫುಲ್ ಏನೋ ಸ್ಟಕ್ ಆದಂಗೆ ಫೀಲ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಮನಸ್ಸಿಗೆ. ಏನಕ್ಕೆ ಅಂತಂದರೆ, ನಿಮ್ಮೆಲ್ರಿಗೂ ಗೊತ್ತು, ಜಮ್ಮು ಕಾಶ್ಮೀರ ಅಲ್ಲಿ ಅಟ್ಯಾಕ್ ಆಗಿರೋದ್ರ ಬಗ್ಗೆ 25ಕ್ಕಿಂತ ಜಾಸ್ತಿ ಜನ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ಇದೆಲ್ಲ ನೋಡಿ ಎಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ ಅಂತಂದರೆ, ಏನಕ್ಕೆ ಈ ಥರ ಅಂತ ಅದು ಫೀಲ್ ಆಗುತ್ತೆ. ಇವಾಗ ಪೂಜೆ ಮಾಡಿದ್ದೀನಿ ನಾನು, ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡಿಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಮನೇಲಿ ಯಾರೂ ಇಲ್ಲ, ನಾನು ಒಬ್ಬಳೇ. ಬುಜ್ಜಿ ಕ್ಲಾಸ್ಗೆ ಹೋಗಿದ್ದಾನೆ. ಸೊ ಇನ್ನೇನು ಬರ್ತಾನೆ ಬುಜ್ಜಿ. ನಾನು ಏನಕ್ಕೆ ಅಂತಂದರೆ, ಸೋಲ್ಜರ್ಸ್ ಫ್ಯಾಮಿಲಿ ಆಗಿರಲಿ, ಅವ್ರ ಬಗ್ಗೆ ಗೊತ್ತಿರೋರಿಗೆ ಗೊತ್ತು ಅವರು ಯಾವ ಥರ ಫೇಸ್ ಮಾಡ್ತಾ ಇರ್ತಾರೆ, ಲೈಫಲ್ಲಿ ಎಷ್ಟೆಲ್ಲ ಕಷ್ಟಗಳನ್ನ ಎದುರಿಸ್ತಾ ಇರ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರಲ್ಲ. ನನಗೂ ಅಷ್ಟೇ, ಮದುವೆಗಿಂತ ಮುಂಚೆ ಜಾಲಿ ಲೈಫ್ ಲೀಡ್ ಮಾಡ್ತಾ ಇದ್ದೆ. ನಾರ್ಮಲಿ ಏನು ಸೋಲ್ಜರ್ಸ್ ಅಂತಂದರೆ ಎಲ್ಲೋ ಡ್ಯೂಟಿ ಮಾಡ್ತಾರೆ, ಫ್ಯಾಮಿಲಿನ ಬಿಟ್ಟಿರ್ತಾರೆ, ಈ ಥರ ಫೀಲಿಂಗ್ಸ್ ಇರ್ತಾಯಿತ್ತು. ನಾನು ಅವ್ರನ್ನ ಮದುವೆ ಆದಮೇಲೆ ಅವರ ಡ್ಯೂಟಿ ಮಾಡೋ ಪ್ಲೇಸ್ ಆಗಿರ್ಬೋದು, ಅವ್ರಿಗೆ ಎಷ್ಟು ಕಷ್ಟಗಳಿರುತ್ತೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಅರ್ಥ ಆಯಿತು. ನಾವು ಮದುವೆ ಆಗಿ ಒಂದು 8-9 ಮಂತ್ಸ್ ಆದಮೇಲೆ ನಾನು ಊರಿಗೆ ಬಂದಿದ್ವಿ ಲೀವ್ಗೆ. ಅವಾಗ ಪುಲ್ವಾಮಾ ಅಟ್ಯಾಕ್ ಆಗಿತ್ತು. ಅವಾಗ ನನಗೆ ಅನ್ನಿಸ್ತು, ಛೇ ಏನಕ್ಕೆ ಈ ಥರ ಜಸ್ಟಿಸ್ ಅನ್ನೋದೇ ಇಲ್ವಾ, ಈ ಥರ ಎಲ್ಲ ಅಟ್ಯಾಕ್ ಆಯ್ತಲ್ಲ, ಹೆಂಗಪ್ಪ ಅವ್ರ ರಕ್ಷಣೆ ಅನ್ನೋ ರೀತಿ ಫೀಲ್ ಆಗಿ ಅವಾಗ ಒಂಥರ ಎದೆ ಜಲ್ ಅನ್ನೋ ಥರ ಫೀಲ್ ಆಗಿತ್ತು. ಭಯ ಅನ್ನೋದು ನನಗೆ ಅವಾಗ ಗೊತ್ತಾಯಿತು, ಈ ಥರನೂ ಕಷ್ಟ ಇರುತ್ತೆ, ಯಾವ ಥರ ಎಲ್ಲ ಫೇಸ್ ಮಾಡ್ತಾ ಇರ್ತಾರೆ ಅವರು ಅಂತ ಅಂದ್ಬಿಟ್ಟು. ಅದಾದ್ಮೇಲೂ ನಮಗೆ ಟಿವಿಯಲ್ಲಿ ತೋರಿಸೋದೆಷ್ಟು, ಅದಕ್ಕಿಂತ ಎಷ್ಟೆಷ್ಟೋ ಇನ್ಸಿಡೆಂಟ್ಗಳು ನಡೀತಾ ಇರುತ್ತೆ. ಅಲ್ಲಿ ಬಾಂಬ್ ಅಟ್ಯಾಕ್ ಆಯಿತು, ಇಲ್ಲಿ ಶೂಟ್ ಆಯಿತು, ಆರ್ಮಿ ಅವ್ರ ಮೇಲೆ ಅಟ್ಯಾಕ್ ಆಯಿತು, ಅದು ಇದು ಅಂದ್ಕೊಂಡು ತೋರಿಸ್ತಾನೆ ಇರ್ತಾರೆ. ಬಟ್ ಇವಾಗ ಮೊನ್ನೆ ಆಗಿರೋ ಇನ್ಸಿಡೆಂಟ್ನ ನೋಡಿ, ಮೊನ್ನೆ ನಿನ್ನೆ ಎಲ್ಲ ನನಗೆ ಏನೋ ಒಂಥರ ಸ್ವಲ್ಪ ಹಂಗೆ ಬೇಜಾರಾಗಿರೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಇವತ್ತು ನ್ಯೂಸಲ್ಲಿ ಅವರು ಅಳ್ತಾ ಇರೋದು, ಅವ್ರದ್ದು ಲಾಸ್ಟ್ ಮೂಮೆಂಟ್ ಏನು ಎಲ್ಲ ತೋರಿಸ್ತಾ ಇದ್ರಲ್ಲ, ಅದೆಲ್ಲ ನೋಡಿ ಸಿಕ್ಕಾಪಟ್ಟೆ ಒಂಥರ ನನಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಇದಾಗ್ತಾ ಇದೆ. ಎಷ್ಟು because ಚಿಕ್ಕ ಚಿಕ್ಕ ಮಕ್ಕಳು, 25ಕ್ಕಿಂತ ಜಾಸ್ತಿ ಜನ ಅಟ್ಯಾಕ್ಗೆ ಇದಾಗಿದ್ದಾರೆ. ಸೊ ಚಿಕ್ಕ ಮಕ್ಕಳು, ಆ ಮಗುಗೆ ಅಪ್ಪ ಇಲ್ಲ, ಹೆಂಡ್ತಿಗೆ ಗಂಡ ಇಲ್ಲ, ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅವ್ರ ಮಗ ಇಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಬೇಜಾರಾಗುತ್ತೋ ಅಷ್ಟೇ ಭಯ ಕೂಡ ಆಗುತ್ತೆ. ಇದಕ್ಕೆಲ್ಲ ಏನು ಇದೆ ಅಲ್ವಾ, ಎಂಡ್ ಅನ್ನೋದೇ ಇಲ್ಲ, ಜಸ್ಟಿಸ್ ಅನ್ನೋದೆಲ್ಲಿದೆ? ಏನು ಮಾಡಿದ್ರು ಅವರು? ಒಂದು ಟ್ರಿಪ್ ಹೋಗಿದ್ರು, ಏನೋ ಎಂಜಾಯ್ಮೆಂಟ್ ಅಂತ ಹೋಗಿದ್ರು ಪಾಪ. ಸೊ ಹೋದವ್ರಿಗೆ ಹಿಂಗಾಗಿದ್ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಸೊ ಅಲ್ಲಿ ಹೋಗಿದವ್ರಿಗೆ ಅಲ್ಲಿ ಅವ್ರ ಹಸ್ಬೆಂಡ್ನ ಬಿಟ್ಟರೆ ಹೆಂಡ್ತಿಗೂ ಏನೂ ಮಾಡಿಲ್ಲ, ಮಕ್ಳಿಗೂ ಏನೂ ಮಾಡಿಲ್ಲ. ಸೊ ಅವ್ರನ್ನ ಟಾರ್ಗೆಟ್ನ ಮಾಡಿ ಶೂಟ್ ಮಾಡಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ. ಅವ್ರ ವೈಫ್ ಕೇಳಿದ್ದಕ್ಕೆ ಯಾರೋ ಒಬ್ರು ಹೇಳ್ತಾಯಿದ್ರು, ಕೇಳೋದಕ್ಕೆ ಹೋಗಿ ಮೋದಿಗೆ ಹೇಳು ನಾನು ನಿಮಗೆ ಶೂಟ್ ಮಾಡಲ್ಲ ಅಂತ ಅಂದ್ರಂತೆ. ಸೊ ಇದನ್ನೆಲ್ಲ ನೋಡಿದ್ರೆ ಮಾನವೀಯತೆ ಅನ್ನೋದು ಎಲ್ಲಿದೆ, ಸೇಫ್ಟಿ ಅನ್ನೋದು ಎಲ್ಲಿದೆ? ಎಷ್ಟು ಕಷ್ಟಪಡ್ತಾ ಇರ್ತಾರೆ ಲೈಫಲ್ಲಿ, ಎಷ್ಟೆಲ್ಲ ಸ್ಟ್ರಗಲ್ನ ಫೇಸ್ ಮಾಡ್ತಾ ಇರ್ತಾರೆ. ಸೊ ಏನೋ ಅವ್ರ ಖುಷಿಗೆ ಅಂತ ಹೋಗಿದ್ರು, ಬಟ್ ಅವ್ರ ಲೈಫ್ ಅಲ್ಲೇ ಎಂಡ್ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಇನ್ನೊಬ್ರು ಯಾವುದೋ ಪಂಜಾಬ್ ಫ್ಯಾಮಿಲಿ ಹೋಗಿರುತ್ತೆ, ಮದುವೆ ಆಗಿ ಇನ್ನ 16 ಅಲ್ಲ ಏನೋ ಮದುವೆ ಆಗಿರುತ್ತೆ, ಕರೆಕ್ಟಾಗಿ ಒಂದು ವಾರ ಕೂಡ ಆಗಿರಲ್ಲ ಮದುವೆ ಆಗಿ ಅವರು. ಸೊ ಅವ್ರ ಲೈಫು ಅಲ್ಲೇ ಎಂಡ್ ಆಗುತ್ತೆ. ಅವ್ರಿಗೆಲ್ಲ ಎಲ್ಲಿ ಏನು ಅಂತ. ಸೊ ಲೈಫ್ ಪಾರ್ಟ್ನರ್ನ ಕಳ್ಕೊಂಡು ಲೈಫ್ ಲೀಡ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಇದಕ್ಕೆಲ್ಲ ಪೊಲೀಸ್ ಸ್ಟಾಪ್ ಅನ್ನೋದೇ ಇಲ್ಲ ಅನ್ಸುತ್ತೆ ನನಗಂತೂ. ಏನು ಹೇಳ್ಬೇಕು, ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಸಮ್ ಸಿಚುವೇಶನ್ಸಲ್ಲಿ. ಸೊ ಆರ್ಮಿಯವರಾಗಿರ್ಬೋದು, BSF ಅವರಾಗಿರ್ಬೋದು, ಎಷ್ಟು ಕಷ್ಟದಿಂದ ಅಲ್ಲಿ ಅದು ಆ ಥರ ಪ್ಲೇಸ್ಗಳಲ್ಲಿ ಇನ್ನೂ ಸ್ಟ್ರಿಕ್ಟ್ ಇರುತ್ತೆ, ಇನ್ನೂ ಡಿಫಿಕಲ್ಟ್ ಇರುತ್ತೆ ಅವರು ಡ್ಯೂಟಿ ಮಾಡೋದು. ಸೊ ಅದನ್ನೆಲ್ಲ ನಾವು ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಒಂಥರ. ಸುನಿಲ್ ಯಾವಾಗಲೂ ಅಂದರೆ ಸುನಿಲ್ ನಮ್ಮ ಮದುವೆಗಿಂತ ಮುಂಚೆ ಅವರು ಫುಲ್ ಕಂಪ್ಲೀಟ್ ಡ್ಯೂಟಿ ಮಾಡಿರೋದೆಲ್ಲ ಆ ಕಡೆ ಜಮ್ಮು ಕಾಶ್ಮೀರು, ಶ್ರೀನಗರ್, ಸಿಯಾಚಿನ್ ಆ ಕಡೆ ಸೈಡೇನೆ ಡ್ಯೂಟಿ ಮಾಡಿರೋದು. ಬಟ್ ಅವಾಗ ಅವರೆಲ್ಲ ಹೇಳ್ತಾಯಿದ್ರು, ಹಿಂಗಿದೆ ಹಾಗಿದೆ ಸಿಚುವೇಶನ್ಸು, ನಮ್ಮ ಮುಂದೆನೇ ಶೂಟೌಟ್ ಆಗ್ತಾ ಇರುತ್ತೆ, ಅಷ್ಟು ಡಿಫಿಕಲ್ಟ್ ಇರುತ್ತೆ, ಈ ಥರ ಎಲ್ಲ ಹೇಳೋರು.
ಬಟ್ ಇದು ಸಿಕ್ಕಾಪಟ್ಟೆ ಮನಸ್ಸಿಗೆ ಬೇಜಾರಾಗ್ತಾ ಇದೆ, ಏನಕ್ಕೆ ಹಿಂಗೆ? ಅದು ಪಾಕಿಸ್ತಾನದಿಂದನೇ ಬಂದು ಅಟ್ಯಾಕ್ ಮಾಡಿರೋದಲ್ಲ, ನಮ್ಮ ಇಂಡಿಯಾದಲ್ಲಿರೋ ಟೆರರಿಸ್ಟ್ಗಳೇ ಅಟ್ಯಾಕ್ ಮಾಡಿರೋದು. ಸೊ ಇದಕ್ಕೆಲ್ಲ ಜಸ್ಟಿಸ್ ಅನ್ನೋದನ್ನ ಯಾವಾಗ ಕೊಡಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇದಕ್ಕೆ ರಿವೆಂಜ್ ಅಂತೂ ತಗೊಂಡೇ ತಗೋತಾರೆ ನಮ್ಮ ಸೋಲ್ಜರ್ಸ್ ಏನಿದ್ದಾರೆ, ನಮ್ಮ ಸೈನಿಕರು ಏನಿದ್ದಾರೆ, ಅದಕ್ಕೆ ರಿವೆಂಜ್ ತಗೊಂಡೇ ತಗೋತಾರೆ, ಒಂದಲ್ಲ ಒಂದಿನ ತಗೊಂಡೇ ತಗೋತಾರೆ. ಬಟ್ ಇವಾಗ ಆಗಿರೋ ಒಂದು ಅನ್ಯಾಯಕ್ಕೆ ನ್ಯಾಯ ಎಲ್ಲಿದೆ? ಸೊ ಅವ್ರ ಫ್ಯಾಮಿಲಿನ ನೋಡ್ತಾ ಇದ್ರೆ ಹಂಗೆ ಮಾಡಿರೋರು ಎಷ್ಟು ಕ್ರೂರವಾಗಿ ಇದು ಮಾಡಿದ್ದಾರೆ ಅಲ್ವಾ? ಸೊ ನೀವು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಶೂಟೌಟ್ ಮಾಡಿದ್ದಾರೆ. ಅವ್ರ ಫ್ಯಾಮಿಲಿ, ಅವ್ರನ್ನ ನಂಬ್ಕೊಂಡಿರೋ ಫ್ಯಾಮಿಲಿ, ಹೆಂಡ್ತಿ, ಮಕ್ಕಳು, ಅದ್ರ ಬಗ್ಗೆ ಎಲ್ಲ ಅವ್ರು ಥಿಂಕ್ ಮಾಡಲ್ಲ ಅಂತ ಅಂದಮೇಲೆ ಭಯ ಅನ್ನೋದು ಆಗೇ ಆಗುತ್ತೆ. ಥೂ, ಏನಕ್ಕಪ್ಪ ಬೇಕು ಈ ಥರ, ಏನಕ್ಕೆ ಬೇಕು ಈ ಥರ ಲೈಫು ಅಂತ ನಿಜವಾಗ್ಲೂ ಅನಿಸುತ್ತೆ. ಬೆಳಗ್ಗೆ ನ್ಯೂಸ್ ನೋಡ್ತಾ ಇದ್ರೆ ಎಂಥವರೇ ಕಲ್ಲು ಹೃದಯ ಇರೋರ್ಗು ಅನ್ಸುತ್ತೆ, ಥೂ ಏನಕ್ಕೆ ಹಿಂಗಾಯ್ತು ಅನ್ನೋರ್ಗು ಅವ್ರ ಕಣ್ಣಂಚಲ್ಲಿ ಒಂದು ಹನಿ ನೀರು ಬರುತ್ತೆ. ಅಷ್ಟು ಅಳೋರು, ಅಷ್ಟು ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿ ನನಗೂ ಸಿಕ್ಕಾಪಟ್ಟೆ ಒಂಥರ ಮನ್ಸಿಗೆ ಬೇಜಾರಾಯಿತು. ಸೊ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಇನ್ನೇನಿಲ್ಲ ಹೇಳೋದಕ್ಕೆ. ಇನ್ನು ನೀವು ನೋಡಿರ್ತೀರ ಟಿವಿಯಲ್ಲಿ. ಸೊ ಅದು ನಾರ್ಮಲ್ ಪೀಪಲ್ಸ್ ಮೇಲೆ ಅದು ಪರಿಣಾಮ ಬೀಳಲ್ಲ ಅಷ್ಟು. ಬಟ್ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ನೋವಾಗ್ತಿದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಅದು ಈ ಸಿಚುವೇಶನಲ್ಲಿ ನನಗೆ ಅದು ಹೆಂಗೆ ಹೇಳ್ಬೇಕಂತಲೇ ನನಗೆ ಗೊತ್ತಾಗ್ತಿಲ್ಲ. ಸಿಕ್ಕಾಪಟ್ಟೆ ಮನ್ಸಿಗೆ ನೋವು, ಏನೋ ಒಂಥರ ಈ ಥರ ಆಯ್ತಲ್ಲ ಅನ್ನೋ ಥರ ಫೀಲು. ಅಂದರೆ ಇನ್ಮೇಲೆ ನಾರ್ಮಲ್ ಪೀಪಲ್ಸ್ ಆಗಲಿ ಯಾರಾಗಲಿ ಇನ್ಮೇಲೆ ಜಮ್ಮು ಕಾಶ್ಮೀರ್ಗೆ ಆ ಥರ ಟ್ರಿಪ್ ಹೋಗೋಕ್ಕೂ ಇಷ್ಟಪಡಲ್ಲ. ಏನಕ್ಕೆ? ಸೇಫ್ಟಿ ಇಲ್ಲ ನಮಗೆ. ಈ ಥರ ಶೂಟೌಟ್ ಆಗಿದೆ, ಯಾರಿಗೆ ಗೊತ್ತು ಯಾರ ಮೇಲೆ ಎಲ್ಲಿ ಯಾವಾಗ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ 25ಕ್ಕೂ ಹೆಚ್ಚು ಜನ ಶೂಟೌಟ್ ಆಗಿದ್ದಾರೆ. ಸೊ ಅದರಲ್ಲೂ ನಮ್ಮ ಕರ್ನಾಟಕದವರು 3 ಜನ ಅಂತ ಗೊತ್ತಾಗಿದೆ. ನೋಡೋಣ ಇದಕ್ಕೆ ಏನು ಡಿಸೈಡ್ ಮಾಡಿ ಏನು ಜಸ್ಟಿಸ್ನ ಕೊಡ್ತಾರೆ ಅವ್ರ ಫ್ಯಾಮಿಲಿಗೆ ಅಂತ ಅಂದ್ಬಿಟ್ಟು. ಬಟ್ ಅನ್ಸೋದು ಒಂದೇ, ಇದಕ್ಕೆಲ್ಲ ಫುಲ್ ಸ್ಟಾಪ್ ಯಾವಾಗ, ಮುಕ್ತಿ ಅನ್ನೋದೇ ಇಲ್ವಾ ಲೈಫಲ್ಲಿ? ನಮ್ಮ ಅಕ್ಕಪಕ್ಕನೇ ಇರ್ತಾರೆ. ನಾವು ಅಂದ್ಕೊಳ್ಳೋದು ನಾವು ಜಮ್ಮು ಕಾಶ್ಮೀರ್ಗೆ ಹೋಗೋದು ಬೇಡ, ಆ ಥರ ಮನಸ್ಥಿತಿ ಅವರು ನಮ್ಮ ಅಕ್ಕಪಕ್ಕನೇ ಇರ್ತಾರೆ, ನಮಗೆ ಗೊತ್ತಿರಲ್ಲ. ಬಟ್ ಇಲ್ಲಿ ಜಾತಿ ಮೇಯ್ನು, ಹಿಂದೂನಾ ಮುಸ್ಲಿಮ್ ಅನ್ನೋ ಜಾತಿ ಇಂಪಾರ್ಟೆಂಟು. ಒಂದು ಮಗುಗೆ ತಂದೆನ ನಾವು ಕಿತ್ಕೋತಾ ಇದ್ದೀವಿ, ಹೆಂಡ್ತಿಗೆ ಗಂಡ ಇಲ್ದಂಗೆ ಮಾಡ್ತಾ ಇದ್ದೀವಿ, ಒಂದು ಫ್ಯಾಮಿಲಿಗೆ ಆಸರೆ ಆಗಿದ್ದವನ್ನೇ ನಾವು ಶೂಟೌಟ್ ಮಾಡ್ತಾ ಇದ್ದೀವಿ. ಆ ಥರ ಮನಸ್ಥಿತಿ ಯಾರಿಗೂ ಬಂದಿಲ್ಲ. ಅವ್ನು ಹಿಂದೂ, ಅವನ್ನ ಅಟ್ಯಾಕ್ ಮಾಡಬೇಕು ಅಷ್ಟೇ, ಅದು ಅವರ ಮನಸ್ಥಿತಿ. ಬಟ್ ನಮ್ಮ ಥಿಂಕಿಂಗ್ ಈ ಥರ ಇರುತ್ತೆ. ಸೊ ಕಳ್ಕೊಂಡವ್ರಿಗೆ ಬೆಲೆ ಗೊತ್ತಿರುತ್ತೆ, ಅವ್ರುಗಳ ಶಾಪ ಒಂದಲ್ಲ ಒಂದಿನ ಎಂಡ್ ಅನ್ನೋದು ಇದ್ದೇ ಇರುತ್ತೆ. ಯಾವುದಕ್ಕೆ ಆದ್ರೂ ಸ್ಟಾರ್ಟ್ ಅಂತ ಇತ್ತು ಅಂತಂದರೆ ಎಂಡ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅದು ಎಂಡ್ ಆಗೋವರೆಗೂ ಒಂದಷ್ಟು ಈ ಥರ ಆಗ್ತಾ ಇರುತ್ತಲ್ಲ, ಅದನ್ನು ನೋಡಿ ನಿಜವಾಗ್ಲೂ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಮನಸ್ಸಿಗೆ ಎಷ್ಟು ಬೇಜಾರಾಗ್ತಿದೆ ಅಂತಂದರೆ ನನಗೆ ಹೇಳ್ಕೊಳಕ್ಕೇನೆ ಆಗ್ತಿಲ್ಲ. ಯಾವುದೇ ವೀಡಿಯೋ ಸ್ಕ್ರೋಲ್ ಮಾಡಲಿ ಇನ್ಸ್ಟಾಗ್ರಾಮಲ್ಲಿ ಬರೀ ಅವ್ರದ್ದೇ ನ್ಯೂಸು, ಅದೇ ಸುದ್ದಿ. ಅದನ್ನು ನೋಡ್ತಾ ನೋಡ್ತಾ ಏನೋ ಒಂಥರ ಮನಸ್ಸು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಥೂ, ಏನು ಈ ಥರ ಲೈಫ್ ಹಿಂಗಾಗೋಯ್ತಲ್ಲ. ಅವ್ರ ಲೈಫಲ್ಲಿ ಏನು, ಇವಾಗ ಮದುವೆ ಆಗಿದ್ದಾರೆ ಫ್ರೆಂಡ್ಸ್, 1 ವೀಕು ಆಗಿಲ್ಲ ಅವ್ರು ಏನೋ ಅವ್ರದ್ದು ಯುರೋಪ್ ಟ್ರಿಪ್ ಏನೋ ಕ್ಯಾನ್ಸಲ್ ಆಯಿತು ಅಂತ ಅಂದ್ಬಿಟ್ಟು ಈ ಕಾಶ್ಮೀರಕ್ಕೆ ಬಂದಿರ್ತಾರೆ. ಸೊ ಅಲ್ಲಿ ಬಂದಿದ್ದೇ ತಪ್ಪಾಯ್ತಾ, ಅವ್ರ ಹಣೆ ಬರನೇ ಸರಿ ಇರಲಿಲ್ವಾ? ಇನ್ನು ನಮ್ಮ ಶಿವಮೊಗ್ಗದವ್ರು ಅಷ್ಟೇ ವೀಡಿಯೋ ಮಾಡಿಕೊಂಡು ನಾವು ಇಂಥ ಪ್ಲೇಸಿಗೆ ಬಂದಿದ್ದೀವಿ, ಇಲ್ಲಿದ್ದೀವಿ ಅಂತ ಅಷ್ಟು ಖುಷಿ ಖುಷಿಯಾಗಿ ಹೇಳ್ಕೊಂಡು ಹೋಗ್ತಾರೆ. ಸೊ ಅದೇ ಅವರ ಲಾಸ್ಟ್ ವೀಡಿಯೋ ಆಗುತ್ತೆ ಅಂತ ಅವರು ಅಂದ್ಕೊಂಡಿರಲ್ಲ, ಯಾರೂ ಅಂದ್ಕೊಂಡಿರಲ್ಲ. ಸೊ ಮನುಷ್ಯನ ಲೈಫು ಯಾವಾಗ ಎಲ್ಲಿ ಎಂಡ್ ಆಗುತ್ತೆ ಅನ್ನೋದೇನೆ ಗೊತ್ತಾಗಲ್ಲ. ಸೊ ನೋಡೋಣ ನಮ್ಮ ಗೌರ್ಮೆಂಟ್ ಏನು ಆ್ಯಕ್ಷನ್ ತಗೋತಾರೆ, ಏನು ಮಾಡ್ತಾರೆ ಮುಂದಕ್ಕೆ ಅನ್ನೋದನ್ನ. ಇಲ್ಲಿ ನಿಂತ್ಕೊಂಡು ಆರ್ಮಿ ಅವ್ರಿಗೆ ಅನ್ಯಾಯ ಆಯಿತು, ಈ ಥರ ಇಲ್ಲಿ ಬೇರೆಯವ್ರಿಗೆ ಶೂಟೌಟ್ ಆಯಿತು ಅಂತ ಮಾತಾಡೋದು ತುಂಬಾ ಈಸಿ. ಯಾವುದೇ ಪೊಲಿಟಿಷಿಯನ್ ಆಗಲಿ ಯಾರೇ ಆಗಲಿ ಅವ್ರ ಪ್ಲೇಸಲ್ಲಿ ನಿಂತು ಯಾರೂ ಮಾತಾಡಲ್ಲ. ಯಾಕಂತಂದರೆ ಅವ್ರ ಫ್ಯಾಮಿಲಿಯಲ್ಲೂ ಯಾರೊಬ್ರು ಅವರು ಆರ್ಮಿಗಾಗಲಿ BSFಗಾಗಲಿ ಎಲ್ಲಿಗೂ ಕಳಿಸಲ್ಲ. ಏನಕ್ಕೆ? ಅವ್ರಿಗೆ ಅವಶ್ಯಕತೆ ಇರಲ್ಲ. ಈ ಮಿಡಲ್ ಕ್ಲಾಸ್ ಅವರಾಗಿರ್ಬೋದು, ನಾವು ಜಾಯ್ನ್ ಆಗಬೇಕು ಅಂತ ಅಂದ್ಕೊಳ್ಳೋದು ನಮ್ಮ ಮಿಡಲ್ ಕ್ಲಾಸ್ ಅಂತ ಪೀಪಲ್ಸ್ ಆಗಿರ್ಬೋದು, ಇಲ್ಲ ನನ್ನ ದೇಶ ಸೇವೆ ಮಾಡಬೇಕು ಅನ್ನೋ ಮನಸ್ಥಿತಿ ಇರೋರು ಮಾತ್ರ ಹೋಗಿ ಸೇರ್ಕೋತಾರೆ. ಬಟ್ ದುಡ್ಡಿರೋರು ಯಾವತ್ತೂ ಹೋಗಿ ಸೇರ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ. ಯಾಕೆ? ಅವ್ರಿಗೆ ಕೆಲಸ ಬೇಕಾಗೋಲ್ಲ, ಯಾವಾಗ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಹಂಗಾಗಿ ಅವರು ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಧಾನ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅರ್ಥ ಆಗಲ್ವಲ್ಲ. ಈಗ ಶೂಟೌಟ್ ಆಗಿರೋದು ಅವ್ರ ಫ್ಯಾಮಿಲಿ ಮೆಂಬರ್ಸು ಅಲ್ಲ, ಅವ್ರಿಗೆ ಬೇಕಾಗಿರೋರು ಅಲ್ಲ, ಯಾರೋ ಒಬ್ಬ ಎಲ್ಲೋ ಇದ್ದವ್ರು ಒಬ್ಬರು ಅಷ್ಟೇ. ಬಟ್ ಇದಕ್ಕೆಲ್ಲ ಯಾವಾಗ ಕೊಡಿಸ್ತಾರೋ ನ್ಯಾಯನ ಅನ್ನೋದು ಗೊತ್ತಿಲ್ಲ, ನೋಡೋಣ.